ಮೊದಲ ಬಾರಿಗೆ ಲೈವ್ ಬಂದಿದ್ದಾರೆ. ಎಸ್ ಹೌದು, ಫಸ್ಟ್ ಟೈಮ್ ಲೈವ್ ಬಂದು ತಮ್ಮ ಮನದಾಳದ ಮಾತುಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ Vijay Raaghu. ಈ ಒಂದು ಟೈಮ್ ನಲ್ಲಿ ತುಂಬಾನೇ ಕಣ್ಣೀರ್ ಹಾಕ್ತಾರೆ ಪತ್ನಿಯನ್ನ ನೆನೆದು. 17 ವರ್ಷ, ಒಂದಲ್ಲ ಎರಡಲ್ಲ 17 ವರ್ಷ ಮದುವೆಯಾಗಿ, ಆದ್ರೆ ಪತ್ನಿ ಇಲ್ಲ. ಒಂದು ನೋವು ಕೊರಗು Vijay Raaghu ಒಬ್ರಿಗೂ ಕೂಡ ಇದೆ. Spandana ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಶೌರ್ಯನ ತಬ್ಬಿ ಕಣ್ಣೀರ್ ಹಾಕ್ತಾರೆ. ತಾಯಿಯನ್ನ ನೆನಪು ಮಾಡ್ಕೋತಿದ್ಯಾ Shourya, ಸಮಾಧಾನ ಮಾಡ್ಕೊಂತ ಕೂಡ ಸಮಾಧಾನ ಮಾಡ್ತಾರೆ. Shourya ಮತ್ತೆ Vijay Raaghu ಅದ್ಭುತವಾದಂತಹ ಸಂಸಾರ, ಇಬ್ಬರೇ ಒಂದು ಮನೇಲಿರೋದು. ಆಗಾಗ ಆಚೆ ಕಡೆ ಸುತ್ತಾಡಕ್ ಹೋಗ್ತಾರೆ. ಇನ್ನು ಕಂಪ್ಲೀಟ್ ಆಗಿ Vijay Raaghu ಅವರು ಮಗನನ್ನ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಮಗನನ್ನ ಇಷ್ಟೊಂದು ಟೇಕ್ ಕೇರ್ ಮಾಡೇ ಇರೋದು, ಯಾಕೆಂದ್ರೆ ಕಂಪ್ಲೀಟ್ ಆಗಿ Spandana ಅವರೇ ನೋಡ್ಕೋತಾ ಇದ್ದಿದ್ದು. Vijay Raaghu ಅವರು ಕಂಪ್ಲೀಟ್ ಆಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಿದ್ರು. ಆದ್ರೆ ಈಗ ಎರಡನ್ನೂ ಕೂಡ ನಿಭಾಯಿಸಬೇಕು, ಫ್ಯಾಮಿಲಿ ಮತ್ತೆ ಶೂಟಿಂಗ್ ಎರಡನ್ನೂ ಕೂಡ ಮಾಡ್ಲೇಬೇಕಾಗ್ತದೆ. ಸೊ ಹೀಗಾಗಿ Vijay Raaghu ಅವರು ಬಹಳಷ್ಟು ರೀತಿಯಲ್ಲಿ ಮಗ ಒಳ್ಳೊಳ್ಳೆ ಗುಣಗಳನ್ನ ಅಭ್ಯಾಸ ಮಾಡ್ಕೊಂಡಿರೋ ನಿಜಕ್ಕೂ Shourya ಮತ್ತೆ Spandana ಅವರ ಒಂದು ಕುಟುಂಬ ಎಲ್ಲವೂ ಕೂಡ ಚೆನ್ನಾಗಿತ್ತು. ಮಗನನ್ನ ತುಂಬಾ ಚೆನ್ನಾಗಿ Spandana ಬೆಳೆಸಿದ್ದಾರೆ. ನಾಕಣಂತ Spandana ತುಂಬಾನೇ ಒಳ್ಳೆಯವರು, ಅದ್ಭುತವಾದಂತಹ ಜೀವಿ. ಈ ರೀತಿಯೊಬ್ರು ನನಗೆ ಸಿಕ್ಕಿದ್ದು ನನಗೆ ನಾನು ಪುಣ್ಯ ಮಾಡಿದ್ದೀನಿ ನಾನು ಅಂತ ಕೂಡ Vijay Raaghu ಅವರು ಆಗಾಗ ತಿಳಿಸ್ತಾ ಇರ್ತಾರೆ. ನಿಮಗೂ ಕೂಡ Vijay Raaghu ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.